ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ದಿನಗಳನ್ನು ನೋಡೋಣ. ವಿಶ್ವ ಹೃದಯ ದಿನವನ್ನು ನಾವು ಸೆಪ್ಟೆಂಬರ್ 29ನ್ನು ಆಚರಣೆ ಮಾಡ್ತೀವಿ. ನೇತ್ರದಾನ ದಿನ ಸೆಪ್ಟೆಂಬರ್ 8. ವಿಶ್ವ ಆರೋಗ್ಯ ದಿನ ಏಪ್ರಿಲ್ 7. ವಿಶ್ವ ಮಲೇರಿಯಾ ದಿನ ಏಪ್ರಿಲ್ 25. ದಡಾರ ಲಸಿಕಾ ದಿನ ಮಾರ್ಚ್ 16. ಕ್ಯಾನ್ಸರ್ ನಿರ್ಮೂಲನಾ ದಿನ ಫೆಬ್ರವರಿ 4. ವಿಶ್ವ ರೇಬೀಸ್ ದಿನ ಸೆಪ್ಟೆಂಬರ್ 28. ವಿಶ್ವ ರಕ್ತದಾನ ದಿನ ಜೂನ್ 14. ವಿಶ್ವ ಪಲ್ಸ್ ಪೋಲಿಯೋ ದಿನ ಏಪ್ರಿಲ್ 24. ವಿಶ್ವ ಏಡ್ಸ್ ದಿನ ಡಿಸೆಂಬರ್ 1.